ರಾಮ ಅಂದಾಗ ಭಾರತೀಯರಾಗಿ ಭಾರತದಲ್ಲಿ ಆರಾಧಿಸೋದು ಬೇರೆ, ನೀವು ವಿದೇಶದಲ್ಲಿ ಹಾಲೆಂಡಲ್ಲಿ ಇದ್ಕೊಂಡು ಹೇಗೆ ಆರಾಧಿಸ್ತಾ ಇದ್ದೀರಿ, ನಾಳಿನ ದಿನವನ್ನು ಹೇಗೆ ಸಂಭ್ರಮಿಸ್ತಾ ಇದ್ದೀರಿ ಅಂತ ಅಶೋಕ್ ಅವ್ರು ತಿಳಿಸ್ಕೊಡ್ಬೇಕು.
ಯಾ ಮೇಡಮ್, ನಾ ಮುಂಚೆ ಹೇಳ್ದಂಗೆ ಮೇಡಮ್,
ಹ್ಮ್
ರಾಮಣ್ಣ ರಾಮ ಅನ್ನೋದು ಪ್ರತಿ ಯಾರೋ ಒಬ್ಬ ಸ್ವತ್ತಲ್ಲ, ಅಂದ್ರೆ ಯಾರೋ ಒಬ್ಬ ಜಾತಿಗೆ ಮೀಸಲಾತಿ ಅಲ್ಲ.
ನಿಜ. ಹ್ಮ್
ಓಕೆ, ಇದು ಎಲ್ಲರೂ ಭಾರತೀಯರು ಹೆಮ್ಮೆ ಪಡುವಂತದ್ದು.
ಹ್ಮ್
ಓಕೆ, ನಾವು ಭಾರತ ದೇಶವನ್ನು ಬಿಟ್ಟು ಬೇರೆ ಕಡೆ ಇರ್ತೀವಿ ಅಂತಂದ್ರೆ ಇದು ನಮ್ಮೆಲ್ರಿಗೂ ಒಂದು ಒಂದು ಹೆಮ್ಮೆ ತರ. ಯಾಕಂದ್ರೆ ನಾವೀಗ ನಾವು ಭಾರತದಲ್ಲಿ ಇದ್ಕೊಂಡೇ ನಾವು ಸಂಭ್ರಮಿಸ್ತೀವಪ್ಪ ಅನ್ನುವಂತ ರೀತಿಯಲ್ಲಿ ವಾತಾವರಣ ನಾವಿಲ್ಲಿ ಸೃಷ್ಟಿ ಮಾಡಾಕತ್ತೀವಿ ಮೇಡಮ್. ಯಾಕಂದ್ರೆ ಆ, ಇಲ್ಲಿ ಆ, ಬೇರೆ ಬೇರೆ ಊರುಗಳಲ್ಲಿ ನಾ ಹೇಳ್ದಾಗೆ ಹಾಲೆಂಡ್ ತುಂಬಾ ಚಿಕ್ಕ ದೇಶ, ಐಂದೋವನ್ ಅಂತೇಳಿ ಒಂದು ಊರಿದೆ.
ಹ್ಮ್ ಹ್ಮ್
ಇದರಲ್ಲಿ ತಿರುಮಲ ಟ್ರಸ್ಟ್ ಅಂತೇಳಿ ಇವ್ರ ವತಿಯಿಂದ ಎಲ್ಲಾ ರಾಜ್ಯದ ಆ ಸಂಘಗಳನ್ನು ಒಗ್ಗೂಡಿಸಿಕೊಂಡು ನಾಳೆ ಸುಮಾರು ನಾಲ್ಕು ಗಂಟೆಗೆ ಮೇಡಮ್ ಲೈವ್ ಪ್ರೋಗ್ರಾಮು ಅಯೋಧ್ಯೆಯಿಂದ ಲೈವ್ ಪ್ರೋಗ್ರಾಮ್ ಇರ್ತಲ್ಲ, ಅದನ್ನೆಲ್ಲರಿಗೂ ಇದನ್ನ ಮಾಡ್ಕೊಂಡು ಮತ್ತೆ ಶ್ರೀರಾಮನ ಪೂಜೆಯನ್ನು ಆ ಮಾಡ್ಕೊಂಡು ಎಲ್ಲರಿಗೂ ಪ್ರಸಾದವಂತ ಹಂಚುವಂತ ವಿಚಾರಣೆಗಳನ್ನ ಮಾಡ್ತಾ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್
ಮತ್ತೆ ಅದ್ರ ಜೊತೆಗೆ <clears throat> ಬೇರೆ ಬೇರೆ, ಯಾಕಂದ್ರೆ ಬೇರೆ ಬೇರೆ ಅಲ್ಮೇರ್ ಅಂತ ಹೇಳಿ ಒಂದು ಆ ದೇಶ ಇದೆ, ಅಲ್ಮೇರ್ ಅಂತ ಒಂದು ಪುಟ್ಟ ರಾಜ್ಯ ಇದೆ, ಅಲ್ಲಿ ಸತೆ ತುಂಬಾ ಇರುತ್ತೆ. ಬಟ್ ಈಗ ತುಂಬಾ ನೀವು ನೋಡ್ತಾ ಇರ್ಬೋದು, ಮೈ ಕೊರೆಯುವ ಚಳಿ ಇದೆ ಮೇಡಮ್. ಆಲ್ಮೋಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಒಂದು ಲೈವ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಮೈನಸ್ ಒಂದ್ ನಿಮಿಷ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಸ್ನೋ ಇದೆ ಮೇಡಮ್.
ಹಾಂ ಹಾಂ ಓಹೋ, ಹ್ಮ್ ಹೌದು ಸರ್, ಹೌದು ಹೌದು,
ಓಕೆ, ಈ ಇದರಲ್ಲಿನೂ ನಾವು ಭಾರತೀಯರೆಲ್ಲ ಒಗ್ಗೂಡಿಸ್ಕೊಂಡು.
ಖಂಡಿತ ಸರ್, ಖಂಡಿತ ಗೊತ್ತಾಯಿತು. ನೋಡಿ, ಅಶೋಕ್ ಹಟ್ಟಿಯವರು ಮಾತಾಡ್ತಾ ಇದ್ರು, ಹಾಲೆಂಡಲ್ಲಿ ಮೈ ಕುರಿಯೋ ಚಳಿ ಇದ್ರೂ ಕೂಡ ನೋಡಿ ಎಷ್ಟರ ಮಟ್ಟಿಗೆ ಸ್ನೋ ಅನ್ನೋದು ಬಂದಿತ್ತು. ಅಂತಹ ಸನ್ನಿವೇಶದಲ್ಲೂ ಕೂಡ ರಾಮ ಜಪವನ್ನು ಮಾಡ್ತಿದ್ದಾರೆ. ಎಲ್ಲೆಲ್ಲೂ ರಾಮ ಅಂಥೇಳಿ ಇವತ್ತು ದೇಶ ವಿದೇಶಗಳಲ್ಲಿ ರಾಮನ ಆರಾಧನೆ ಅನ್ನೋದು ಹೇಗಿದೆ ಯಾಕಂತ ಹೇಳಿದ್ರೆ, ಕುಲದೇವರು ಬೇರೆ ಇದ್ರೂ ಕೂಡ ರಾಮ ಅಂದಾಗ ಆದರ್ಶಪ್ರಾಯ, ರಾಮ ಅಂದಾಗ ಗುಣಗಳ ಗಣಿ ಅಂತ ನಾವು ಅದನ್ನು ಕರಿತೀವಿ. ಯಾಕ ಅದೇ ಕಾರಣಕ್ಕೆ ರಾಮರಾಜ್ಯ ಅನ್ನುವಂಥ ಪರಿಕಲ್ಪನೆ ಬಂದದ್ದು. ಅಷ್ಟು ಸುಲಭವಾಗಿ ರಾಮ ಅನ್ನೋದನ್ನು ನಾವು ಒಪ್ಪಿಕೊಳ್ಳದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರು ಕೂಡ ರಾಮನನ್ನು ಒಪ್ಪಿಕೊಳ್ತಾರೆ, ಅಪ್ಕೊಳ್ತಾರೆ ಅಂದರೆ ಆ ಗುಣಗಳ ಗಣಿ ಅನ್ನುವಂತಹ ಸದ್ವಿಚಾರದಿಂದಲೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.